ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ದತ್ತ ಜಯಂತಿ ಅಥವಾ ದತ್ತ ವ್ರತ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಮಾರ್ಗಶಿರ ಮಾಸದ ಪೌರ್ಣಮಿ ದಿನ ದತ್ತ ಜಯಂತಿ ಆಚರಿಸುತ್ತಾರೆ. ದತ್ತಾತ್ರೇಯ ಯಾರು ಅನ್ನೋದ್ರ ಬಗ್ಗೆನೂ ತಿಳಿಸ್ತಾ ಹೋಗ್ತೇನೆ. ಡಿಸೆಂಬರ್ 4ರಂದು ಗುರುವಾರ ಬಂದಿದೆ ದತ್ತ ಜಯಂತಿ ಹುಣ್ಣಿಮೆ ದಿನ. ದತ್ತಾತ್ರೇಯರು ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿರೂಪ ಅವತಾರ. ಅವರಲ್ಲಿ ಬ್ರಹ್ಮನ ಜ್ಞಾನ, ವಿಷ್ಣುವಿನ ಕರುಣೆ, ಶಿವನ ತಪಸ್ಸು ಇವೆಲ್ಲ ಸೇರಿರುವುದರಿಂದ ಅವರನ್ನು ಗುರುದೇವ ದತ್ತಾತ್ರೇಯ ಎಂದು ಕರೆಯುತ್ತಾರೆ. ಅವರ ಜ್ಞಾನ, ಭಕ್ತಿ, ಮನಃಶಾಂತಿ, ತಪಸ್ಸು, ಸಮಸ್ಯೆ ನಿವಾರಣೆಗಳಿಗೆ ಪ್ರಸಿದ್ಧ. ದತ್ತ ಜಯಂತಿ ದಿನ ಏನು ಮಾಡಬೇಕು? ದತ್ತಾತ್ರೇಯ ಮಂತ್ರ ಜಪ. ಓಂ ಶ್ರೀ ಗುರುದತ್ತಾಯ ನಮಃ ಅಂತ 108 ಬಾರಿ ಅಥವಾ 1008 ಬಾರಿ ಜಪ ಮಾಡಬಹುದು. ಪಿತೃದೋಷ, ಭಯ, ಮನಃಶಾಂತಿ, ಸಮಸ್ಯೆಗಳು ಇದ್ದವರಿಗೆ ತುಂಬ ಶುಭವಾಗಿರುತ್ತದೆ. ದೀಪ ಹಚ್ಚುವುದು, ತುಪ್ಪದ ದೀಪ ಹಚ್ಚಿದರೆ ಹೆಚ್ಚು ಶುಭ. ಹಳದಿ ಮತ್ತು ಬಿಳಿ ಹೂವಿನಿಂದ ಪೂಜೆ ಮಾಡಬೇಕು. ಉಪವಾಸ ಮಾಡುವವರು ನಿರಾಕಾರ ಉಪವಾಸ ಮಾಡಬೇಕು. ಅರ್ಧ ಉಪವಾಸ ಮಾಡುವವರು ಹಣ್ಣು ಹಂಪಲು ತಿನ್ನಬಹುದು. ಮನಸ್ಸಿಗೆ ಶುದ್ಧತೆ ತರಲು ಉಪಯುಕ್ತ. ಮನಸ್ಸಿಗೆ ತುಂಬ ಶುದ್ಧವಾಗಿರಬೇಕು. ನಮ್ಮ ಮನಸ್ಸು ಯಾವುದೇ ಚಂಚಲತೆಯಿಂದಲೇ ಶುದ್ಧತೆಯಿಂದ ದೇವರ ಮುಂದೆನೇ ಭಕ್ತಿಯಿಂದ ಇರಬೇಕು ಅಂದರೆ ಈ ಥರ ಉಪವಾಸ ಮಾಡಬೇಕಾಗತ್ತೆ. ಉಪವಾಸದ ಆಹಾರ. ದತ್ತಾತ್ರೇಯ ಅಷ್ಟೋತ್ತರ ಶತನಾಮಾವಳಿ ದೇವಾಲಯದಲ್ಲಿ ಅಥವಾ ಮನೆಯಲ್ಲಿ ಓದಬಹುದು. ದತ್ತಾತ್ರೇಯವರ ಅಷ್ಟೋತ್ತರ ಶತನಾಮಾವಳಿ ದೇವಾಲಯದಲ್ಲಿ ಅಥವಾ ಮನೆಯಲ್ಲೇ ಓದ್ಬೋದು. ಗೋ ಸೇವೆ ಮಾಡಬೇಕಾಗತ್ತೆ. ಗೋವಿನ ಸೇವೆ ಮಾಡಬೇಕು. ಮನೆಯಲ್ಲಿ ಗೋವು ಇಲ್ಲ ಅನ್ನೋದವರು ಗೋಶಾಲೆಗೂ ಹೋಗಿ ಗೋ ಸೇವೆಯನ್ನು ಮಾಡಿಬಿಟ್ಟು ಬರ್ಬೋದು. ಅನ್ನದಾನ ಮಾಡ್ಬೋದು ಆ ದಿನ. ದತ್ತಾತ್ರೇಯರು ಅವಧೂತ ಸ್ವಭಾವದವರು. ಗೋ ಸೇವೆ, ಭಿಕ್ಷುಕ ಸೇವೆ ಮಾಡಿದರೆ ಅತ್ಯಂತ ಪುಣ್ಯ ದೊರೆಯುತ್ತದೆ. ದತ್ತ ಜಯಂತಿ ಮಾಡುವ ಫಲ ಏನು ಅಂದರೆ ಜೀವನದ ಅಡಚಣೆಗಳು ಕಡಿಮೆಯಾಗುತ್ತವೆ, ಮನಃಶಾಂತಿ ಹಾಗೂ ಧೈರ್ಯ ಹೆಚ್ಚಾಗುತ್ತದೆ, ಪಿತೃದೋಷ ಅಡಚಣೆ ನಿವಾರಣೆಯಾಗುತ್ತದೆ, ಕೆಲಸಗಳು ಸರಿಯಾಗಿ ನಡೆಯಲು ಸಹಾಯ ಆಗುತ್ತದೆ, ಕುಟುಂಬದಲ್ಲಿ ಶಾಂತಿ, ಆರೋಗ್ಯವನ್ನು ಸಹ ದತ್ತ ವ್ರತ ಮಾಡೋದ್ರಿಂದ ನಮಗೆ ಉಪಯೋಗವಾಗಿದೆ. ಈ ದತ್ತ ವ್ರತವನ್ನು ಶಿಕಾರಿಪುರದ ಶ್ರೀ ದತ್ತ ಕೇವಲಾನಂದ ಆಶ್ರಮದಲ್ಲಿ ದತ್ತ ವ್ರತಾಚರಣೆ ಅಂಗವಾಗಿ ಮಂಗಳವಾರ ದುರ್ಗಾ ಹೋಮ, ಚಂಡಿಕಾ ಹೋಮ, ಲಲಿತಾ ಸಹಸ್ರನಾಮ, ಕುಂಕುಮಾರ್ಚನೆ ಕಾರ್ಯಕ್ರಮಗಳು ನಡೆದವು. ದತ್ತಾತ್ರೇಯರು ಬ್ರಹ್ಮ, ವಿಷ್ಣು, ಮಹೇಶ್ವರರ ಸಂಗಮದ ಪ್ರತೀಕವಾಗಿದ್ದಾರೆ. ಕಲಿಯುಗದಲ್ಲಿ ದತ್ತಾತ್ರೇಯರ ಆರಾಧನೆಯಿಂದ ಶೀಘ್ರ ಫಲ ದೊರೆಯುತ್ತದೆ. ನಾಡಿನಲ್ಲಿ ಸಾಕಷ್ಟು ಸಾಧಕರು ದತ್ತಾರಾಧನೆಯಿಂದ ಮಹಾತ್ಮರಾಗಿ, ಸಾಧು ಸಜ್ಜನರಾಗಿ, ಅಪೂರ್ವ ಸಾಧಕರಾಗಿ ಲೋಕ ಕಲ್ಯಾಣ ಮಾಡುತ್ತಿದ್ದಾರೆ.
ಸದ್ಗುರು ಕೇವಲಾನಂದರು 1969ರಲ್ಲಿ ಶ್ರೀ ಹುಚ್ಚರಾಯ ಸ್ವಾಮಿ ಕೆರೆ ತಟದಲ್ಲಿ ಕೇವಲಾನಂದ ಆಶ್ರಮ ಸ್ಥಾಪಿಸಿದರು. ಅಂದಿನ ಶೃಂಗೇರಿ ಜಗದ್ಗುರುಗಳಾಗಿದ್ದ ಶ್ರೀ ಅಭಿನವ ವಿದ್ಯಾತೀರ್ಥ ಸ್ವಾಮೀಜಿ ಮತ್ತು ಇಂದಿನ ಹಿರಿಯ ಶ್ರೀಗಳಾದ ಭಾರತೀ ತೀರ್ಥ ಸ್ವಾಮೀಜಿ ಅಂದು ಆಗಮಿಸಿ ಇಲ್ಲಿ ಶ್ರೀ ಶಾರದಾಂಬ ದತ್ತಾತ್ರೇಯ ಆದಿಶಂಕರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು. ಅಂದಿನಿಂದ ಈ ಆಶ್ರಮ ದತ್ತಾಶ್ರಯ ಆರಾಧಕರ ತಾಣವಾಗಿದೆ. ಅಂದಿನಿಂದ ದತ್ತಾಶ್ರಯಕರ ತಾಣವಾಗಿದೆ ಅಂತಲೇ ಹೇಳ್ಬೋದು. ಈ ದತ್ತ ಜಯಂತಿಯನ್ನು ಅಲ್ಲೂ ಸಹ ತುಂಬಾನೇ ಚೆನ್ನಾಗಿ ಆಚರಿಸ್ತಾರೆ. ವ್ರತವನ್ನು ಸಹ ತುಂಬಾನೇ ಚೆನ್ನಾಗಿ ಪಾಲಿಸ್ತಾರೆ. ಈ ದತ್ತ ಹೋಮವನ್ನು ದೈನಂದಿನ ಪೂಜಾ ವಿಧಿವಿಧಾನಗಳ ಜೊತೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಪಲ್ಲಕ್ಕಿ ಉತ್ಸವ, ಸತ್ಯನಾರಾಯಣ ವ್ರತ, ಕೇವಲಾನಂದರ ರಜತ ಪಾದುಕಾ ಪೂಜೆ, ಪ್ರಸಾದ ವಿತರಣೆ ನಡೆಯಲಿದೆ. ಈ ಥರದ್ದೆಲ್ಲ ಪ್ರೋಗ್ರಾಮ್ಗಳನ್ನು ಶಿಕಾರಿಪುರದಲ್ಲಿ ನಡೆಸ್ಕೊಡ್ತಾರೆ. ಮತ್ತು ತೀರ್ಥಹಳ್ಳಿಯಲ್ಲೂ ಸಹ ದತ್ತ ಜಯಂತಿಯನ್ನು ಆಚರಿಸ್ತಾರೆ. ಧನ್ಯವಾದಗಳು. ಶುಭ ದಿನ.